ಏ ಗಂಡು ಎಂದರೆ ಗಂಡು, ಭೂಪತಿ ಗಂಡು, ಆ ಬಂಕಾಪುರದ ಬೆಂಕಿ ಚೆಂಡು. ಏನೋ ಎಂಕ ಲೇ, ಇದೇನಲ್ಲ ನೀನ್ ಮಾಡ್ತಿರೋದು? ಲೇ ದೊಡ್ಡ ಮನುಷ್ಯ ಹೇಳ್ತಾ ಇದೀನಿ ಕೇಳು, ಕಂಡವ್ರ ತೋಟದಲ್ಲಿ ಕಳ್ತನ ಮಾಡೋದು ತಪ್ಪು ತಪ್ಪು ತಪ್ಪು. ಅದ್ರಲ್ಲೂ ಈ ಕಾಳಪ್ಪನ ತೋಟದಲ್ಲಿ ಕಳ್ತನ ಮಾಡೋದು ಒಂದೇ, ಕಾಳ ಸರ್ಪದ ಉತ್ತ ಕೈ ಹಾಕೋದು ಒಂದೇ.
ಅವ್ ನಾವಾದ್ರೆ ನಾನ್ ಮುಂಗ್ಸಿ ಕಣಳು, ನೀವ್ಯಾಕಣ್ಣ ಭಯ ಪಡ್ತೀರಾ?
ಏನ ಭಯನ? ಈ ರಂಗನಿಗೆ ಭಯ ಅನ್ನೋದು ಬಲು ದೂರ ಕಂಡ್ಲೇ. ಈ ದಬ್ಲಿಕ್ಕೆ ಸೂಜಿನ ಕಂಡ್ರೆ ಭಯನ? ಏಯ್ ಇದು ತೋಳಲ್ಲ ಕಣೋ, ತೊಲೆ ತೊಲೆ. ಅದ್ ಯಾವನ್ ಬರ್ತಾನ ನಾನು ನೋಡೇ ಬಿಡ್ತೀನಿ. ಲೇ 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 ಲೇ, ನನ್ಗೂ ನೀನ್ ತೆನೆ ಕೊಡ.
ಕಳ್ತನ ಮಾಡ್ಬಾರ್ದು ಅಂತ ನೀವೇ ಹೇಳಿದ್ರಿ.
ಕಳ್ತನ ಮಾಡಬಾರ್ದು ಅಂತ ಹೇಳ್ದೆ, ಮಾಡಿರೋದ್ನ ತಿನ್ಬಾರ್ದು ಅಂತ ಹೇಳ್ದ್ನಾ? ಏ ಕೊಡಲ್ಲ, ಏ ಕೊಡಲ್ಲ, ಕೊಡಲ್ಲ, ಏ ಏ ಕೊಡಲ್ಲ, ಏ
ಹ್ಮ್ ಹ್ಮ್ ನಾನ್ ಕೊಡಕ್ಕಿಲ್ಲ. ಹ್ಮ್ ಕೊಡಕ್ಕಿಲ್ಲ ಅಣ್ಣ.
ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ. ಓ ಕಾಳಪ್ಪನವರು, ಏನ್ ಈ ಕಡೆ? ನಿಮ್ಮ ತೋಟ, ನೀವು ಬರ್ಬೋದು, ನಾವು ಬಂದಿರೋದು ತಪ್ಪು ಅಂತ ಅನ್ಕೋತೀನಿ.
ಓಯ್, ಏನ್ಲ ಅದು?
ಜ್ವಾಳದ ತೆನೆ ಅಣ್ಣ ತಿನ್ನಕ್ಕೆ. ಹ್ಮ್
ತಿನ್ನಕ್ಕ? ನನ್ನ ಮಗನೇ, ಕೈಯಲ್ಲಿ ಒಂದು ಕೊಂಕ್ಲಲ್ಲಿ ನಾಲ್ಕು, ತಿನ್ನಕ್ಕ ಮಾರಕ್ಕ.
ಲೇ ಎಂಕ ಎಂಕ ಎಂಕ, ಹೋಯ್ತಾ ಡಮಾರ, ಒಂದು ಸ್ಪೀಕರ್ ಔಟಾ? ಕಿವಿ ಗಿರ್ರಂತ ಗಿರ್ಗಿಟ್ಲಿ ತಿರುಗ್ತಾ ಇರ್ಬೇಕಲ್ಲ ಲೇ. ಅದಕ್ಕೆ ಕಣ ಹೇಳೋದು, ದೊಡ್ಡ ಮನ್ಸರು ಹೇಳೋ ಮಾತು ಕೇಳ್ಬೇಕು ಅಂತ. ನೀನೇನಾದ್ರೂ ನನ್ ಮಾತು ಕೇಳಿದ್ರೆ ಆ ನನ್ ಮಗ ಒಂದೇ ಒಂದ್ ಏಟ್ ನಿನ್ನ ಹೊಡೆದು ಒಂದು ಹೆಜ್ಜೆ ಮುಂದೆ ಹೋಗಕ್ ಬಿಡ್ತಿದ್ನಾ? ಹಾ, ಒಂದು ಹೆಜ್ಜೆ ಮುಂದೆ ಹೋಗಕ್ ಬಿಡ್ತಿದ್ನಾ? ಅದಕ್ಕೆ ದೊಡ್ಡವ್ರು ಹೇಳೋ ಮಾತು ಕೇಳ್ಬೇಕು ಅನ್ನೋದು.
ಅಣ್ಣ,
ಹ್ಮ್,
ಲೇ, ಹೋಗ್ತಾ ಇರೋನು ಯಾಕೋ ಮತ್ತೆ ಕರಿತಾ ಇದ್ಯಾ?
ನಾನ್ ಚಿಕ್ಕ ಹುಡುಗ ಅಂತ ನನ್ ಮೇಲೆ ಕೈ ಮಾಡಿದ್ರೆ ಈ ನಮ್ಮ ಅಣ್ಣ ರೌಡಿ ರಂಗಣ್ಣ ಸಿಂಹ, ಇವನ್ ಮೇಲೆ ಕೈ ಮಾಡಿ ಮತ್ ನೋಡವ.
ಈ ನನ್ನ ಮಕ್ಕಳಿಗೆ ಏನಂದೆ?
ನಾನು ಯಾವಾಗ್ಲೂ ಸಿಂಹ ಅಂತ ಹೇಳ್ದೆ.
ಇವನು ಸಿಂಹನಾ?
ಅಣ್ಣ
ಓಯ್, ಬರ್ಲ ಅಲ್ಲಿ.
ಬಂದೆ ಅಣ್ಣ. ಅಯ್ಯಪ್ಪ!